ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು, ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಕಾರ್ಯಾಚರಣೆ.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಮಾನಿಕ ದಾಳಿ. ಜೈಷಾ ಎ ಮೊಹಮ್ಮದ್ ಸಂಘಟನೆಯ ತರಬೇತಿ ಕೇಂದ್ರದ ಮೇಲೂ ದಾಳಿ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಉಗ್ರರ ನೆಲೆಗಳನ್ನು ಚಿಂದಿ ಉಡಾಯಿಸಿದ ಭಾರತ. ಭಾರತ ದಾಳಿಗೆ ನಡುಗಿ ಹೋದ pakistan.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಮಾನಿಕ ದಾಳಿ.
ಪಾಕಿಸ್ಥಾನದ ಆಸ್ಪತ್ರೆಯಲ್ಲಿ ಚಿತ್ಕಾರ. ಭಾರತ ಪ್ರತೀಕಾರದ ದಾಳಿಯಲ್ಲಿ ಸುಮಾರು ತೊಂಬತ್ತು ಉಗ್ರರನ್ನ ಹತರಾಗಿದ್ದಾರೆ.
ಜೈಷ ಎ ಮೊಹಮ್ಮದ್ ಸಂಘಟನೆಯ ತರಬೇತಿ ಕೇಂದ್ರದ ಮೇಲೂ ದಾಳಿ.
ಈ ವಿದ್ಯಮಾನಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ನೀಡಿದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್.
ಉಗ್ರರ ನೆಲೆಗಳನ್ನು ಚಿಂದಿ ಉಡಾಯಿಸಿದ ಭಾರತ. ಭಾರತ ದಾಳಿಗೆ ನಡುಗಿ ಹೋದ pakistan.
ಇಡೀ ರಾತ್ರಿ ಎಚ್ಚರವಿದ್ದು ವಿದ್ಯಮಾನ ಗಮನಿಸಿದ ಪ್ರಧಾನಿ ಮೋದಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ನೆಲೆಗಳ ಮೇಲೂ ದಾಳಿ.
ಪಾಕಿಸ್ಥಾನದ ಆಸ್ಪತ್ರೆಯಲ್ಲಿ ಚಿತ್ಕಾರ. ಭಾರತ ಪ್ರತೀಕಾರದ ದಾಳಿಯಲ್ಲಿ ಸುಮಾರು ತೊಂಬತ್ತು ಉಗ್ರರನ್ನ ಹತರಾಗಿದ್ದಾರೆ. ಈ ವಿದ್ಯಮಾನಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ನೀಡಿದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್.
ಲಾಹೋರ್ನ ಸಮೀಪವೇ ಇರುವ ಬಹಲ್ಪುರ್ ಮೇಲೆ ಭಾರತ ದಾಳಿ. ಜೈಷಾ ಎ ಮೊಹಮ್ಮದ್ ಉಗ್ರರ ಕೇಂದ್ರ ಸ್ಥಾನ ಮೇಲೆ ರಜಾರಿ ಭಾಗದ ಬರ್ನಲ್ ಉಗ್ರರ ಮೇಲೂ ದಾಳಿ.
ಇಡೀ ರಾತ್ರಿ ಎಚ್ಚರವಿದ್ದು ವಿದ್ಯಮಾನ ಗಮನಿಸಿದ ಪ್ರಧಾನಿ ಮೋದಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ನೆಲೆಗಳ ಮೇಲೂ ದಾಳಿ. ಲಾಹೋರ್ನ ಸಮೀಪವೇ ಇರುವ ಬಹಲ್ಪುರ್ ಮೇಲೆ ಭಾರತ ದಾಳಿ. ಜೈಷ ಎ ಮೊಹಮ್ಮದ್ ಉಗ್ರರ ಕೇಂದ್ರ ಸ್ಥಾನ ಮೇಲೆ ರಜಾರಿ ಭಾಗದ ಬರ್ನಲ್ ಉಗ್ರರ ಮೇಲೂ ದಾಳಿ.
ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು, ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು, ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಮಾನಿಕ ದಾಳಿ. ಜೈಷಾ ಎ ಮೊಹಮ್ಮದ್ ಸಂಘಟನೆಯ ತರಬೇತಿ ಕೇಂದ್ರದ ಮೇಲೂ ದಾಳಿ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಉಗ್ರರ ನೆಲೆಗಳನ್ನು ಚಿಂದಿ ಉಡಾಯಿಸಿದ ಭಾರತ. ಭಾರತ ದಾಳಿಗೆ ನಡುಗಿ ಹೋದ pakistan.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ದಾಳಿ.
ಪಾಕಿಸ್ಥಾನದ ಆಸ್ಪತ್ರೆಯಲ್ಲಿ ಚಿತ್ಕಾರ. ಭಾರತ ಪ್ರತೀಕಾರದ ದಾಳಿಯಲ್ಲಿ ಸುಮಾರು ತೊಂಬತ್ತು ಉಗ್ರರನ್ನ ಹತರಾಗಿದ್ದಾರೆ.
ಜೈಷ ಎ ಮೊಹಮ್ಮದ್ ಸಂಘಟನೆಯ ತರಬೇತಿ ಕೇಂದ್ರದ ಮೇಲೂ ದಾಳಿ.
ಈ ವಿದ್ಯಮಾನಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ನೀಡಿದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್.
ಉಗ್ರರ ನೆಲೆಗಳನ್ನ ಚಿಂದಿ ಉಡಾಯಿಸಿದ ಭಾರತ. ಭಾರತ ದಾಳಿಗೆ ನಡುಗಿ ಹೋದ pakistan.
ಇಡೀ ರಾತ್ರಿ ಎಚ್ಚರವಿದ್ದು ವಿದ್ಯಮಾನ ಗಮನಿಸಿದ ಪ್ರಧಾನಿ ಮೋದಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ನೆಲೆಗಳ ಮೇಲೂ ದಾಳಿ.
ಪಾಕಿಸ್ಥಾನದ ಆಸ್ಪತ್ರೆಯಲ್ಲಿ ಚಿತ್ಕಾರ. ಭಾರತ ಪ್ರತೀಕಾರದ ದಾಳಿಯಲ್ಲಿ ಸುಮಾರು ತೊಂಬತ್ತು ಉಗ್ರರನ್ನ ಹತರಾಗಿದ್ದಾರೆ. ಈ ವಿದ್ಯಮಾನಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ನೀಡಿದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್.
ಲಾಹೋರ್ನ ಸಮೀಪವೇ ಇರುವ ಬಹಲ್ಪುರ್ ಮೇಲೆ ಭಾರತ ದಾಳಿ. ಜೈಷಾ ಎ ಮೊಹಮ್ಮದ್ ಉಗ್ರರ ಕೇಂದ್ರ ಸ್ಥಾನ ಮೇಲೆ ರಜಾರಿ ಭಾಗದ ಬರ್ನಲ್ ಉಗ್ರರ ಮೇಲೂ ದಾಳಿ.
ಇಡೀ ರಾತ್ರಿ ಎಚ್ಚರವಿದ್ದು ವಿದ್ಯಮಾನ ಗಮನಿಸಿದ ಪ್ರಧಾನಿ ಮೋದಿ. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ನೆಲೆಗಳ ಮೇಲೂ ದಾಳಿ.
ಪಾಕ್ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ.
ಲಾಹೋರ್ನ ಸಮೀಪವೇ ಇರುವ ಬಹಲ್ಪುರ್ ಮೇಲೆ ಭಾರತ ದಾಳಿ.
ಐವತ್ತು ನರಹಂತಕರನ್ನ ಹೊಡೆದುರುಳಿಸಿದ ಭಾರತ ಸೇನೆ.
ಜೈಷ ಎ ಮೊಹಮ್ಮದ್ ಉಗ್ರರ ಕೇಂದ್ರ ಸ್ಥಾನ ಮೇಲೆ ರಜಾರಿ ಭಾಗದ ಬರ್ನಲ್ ಉಗ್ರರ ಮೇಲೂ ದಾಳಿ.
ಪಾಕ್ ಮತ್ತು ಪಿಒಕೆಯಲ್ಲಿ ಉಗ್ರರ ನೆಲೆ ಗುರಿಯಾಗಿಸಿ ದಾಳಿ. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿ ಭಾರತದಿಂದ ಏರ್ ಸ್ಟ್ರೈಕ್.
ಪಾಕ್ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ.
ಭಾರತದ ಪಾಕಿಸ್ಥಾನದ ಗಡಿಯಲ್ಲಿ ನೆಲೆ ಸೇನೆಯಿಂದ ಕಟ್ಟೆಚ್ಚರ.
ಐವತ್ತು ನರಹಂತಕರನ್ನ ಹೊಡೆದುರುಳಿಸಿದ ಭಾರತ ಸೇನೆ.
ಪಾಕ್ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ. ಭಾರತ pakistan ಗಡಿಯಲ್ಲಿ ಸೇನೆಯಿಂದ ಕಟ್ಟೆಚ್ಚರ.
ಪಾಕ್ ಮತ್ತು ಪಿಒಕೆಯಲ್ಲಿ ಉಗ್ರರ ನೆಲೆ ಗುರಿಯಾಗಿಸಿ ದಾಳಿ.
ಫೈಟರ್ ಜೆಟ್ಗಳ ಫೈರಿಂಗ್ ಸದ್ದಿಗೆ ಅಡಗಿದ ಉಗ್ರರು.
ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿ ಭಾರತದಿಂದ ಏರ್ ಸ್ಟ್ರೈಕ್.
ಪಾಕಿಸ್ಥಾನದಲ್ಲಿ ಮತ್ತೊಂದು ಮಸೀದಿ ಉಡಿಸ್.
ಭಾರತದ ಪಾಕಿಸ್ಥಾನದ ಗಡಿಯಲ್ಲಿ ನೆಲೆ ಸೇನೆಯಿಂದ ಕಟ್ಟೆಚ್ಚರ.
ಮಧ್ಯರಾತ್ರಿ ಭಾರತ ಅಟ್ಯಾಕ್ಗೆ ಪಾಕ್ನಿಂದ ಫಸ್ಟ್ ರಿಯಾಕ್ಷನ್.
ಪಾಕ್ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ.
ಒಂಬತ್ತು ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿ ಎಪ್ಪತ್ತು ಉಗ್ರರನ್ನು ಸಂಹಾರ ಮಾಡಿದ ಇಂಡಿಯಾ.
ಭಾರತ pakistan ಗಡಿಯಲ್ಲಿ ಸೇನೆಯಿಂದ ಕಟ್ಟೆಚ್ಚರ. ಫೈಟರ್ ಜೆಟ್ಗಳ ಫೈರಿಂಗ್ ಸದ್ದಿಗೆ ಅಡಗಿದ ಉಗ್ರರು.
ಭಾರತದ ದಾಳಿಗೆ ಹೆದರಿ ಮದ್ರಾಸದಿಗೆ ಓಡಿ ಹೋದ ಪಾಪಿಗಳು.
ಪಾಕಿಸ್ಥಾನದಲ್ಲಿ ಮತ್ತೊಂದು ಮಸೀದಿ ಉಡಿಸ್. ಮಧ್ಯರಾತ್ರಿ ಭಾರತ ಅಟ್ಯಾಕ್ಗೆ ಪಾಕ್ನಿಂದ ಫಸ್ಟ್ ರಿಯಾಕ್ಷನ್. ಒಂಬತ್ತು ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿ ಎಪ್ಪತ್ತು ಉಗ್ರರನ್ನು ಸಂಹಾರ ಮಾಡಿದ ಇಂಡಿಯಾ. ಭಾರತದ ದಾಳಿಗೆ ಹೆದರಿ ಮದ್ರಾಸದಿಗೆ ಓಡಿ ಹೋದ ಪಾಪಿಗಳು.
ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು. ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ. ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಪಹಲ್ಗಾಮ್ ಹತ್ಯಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ, ಭೂಸೇನೆ ಮತ್ತು ನೌಕಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ. ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ, ಭೂಸೇನೆ ಮತ್ತು ನೌಕಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ. ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ, ಭೂಸೇನೆ ಮತ್ತು ನೌಕಾಕಾಂಡ ಹಿನ್ನೆಲೆಯಲ್ಲಿ ಭಾರತ ಸೇಡು.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ. ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ.
ಪಾಕಿಸ್ಥಾನದ ಮೇಲೆ ಸೇಡು ತೀರಿಸಿಕೊಂಡ ಭಾರತ. ಕಗ್ಗತ್ತಲ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ pakistan ಒಳಗೆ ನುಗ್ಗಿ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ, ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ.
ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ.
ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ. ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ ವೈಭ. ಭೂಸೇನೆ ಮತ್ತು ನೌಕಾಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ. ಪಾಕ್ ಆಕ್ರಮಿತ ಕಾಶ್ಮೀರ ಐದು ಕಡೆ ಮತ್ತು ಪಾಕಿಸ್ಥಾನದ ಒಳಗೆ ನಾಲ್ಕು ಕಡೆ ದಾಳಿ. ಲಷ್ಕರ್ ಎ ತ್ವೈಬಾ ಉಗ್ರರ ಕೇಂದ್ರ ಕಾರಾಸ್ಥಾನಗಳ ಮೇಲೆ.